Okay, ready?
ಎಲ್ಲಿ?
ಸರ್ವ
ಏನು ಏನಾಗಲ್ಲ, ಎಲ್ಲ ದೇವ್ರದೇ ಅಲ್ವೇನ್ರಿ? ಬನ್ನಿ, ಎಲ್ಲ ದೇವ್ರ.
ಅಲ್ಲೇ ಫೋಟೋ ಮುಂದೆ ಓಡಿಸುವ ಮ್ಯಾಲ್ ಬಿದ್ದಿಲ್ಲ, ಅದೇ ತಗೋರಿ.
ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ನಡೆದಂತಹ ಏನು ಜಾತಿ ಅಸ್ಪೃಶ್ಯತೆ ಇರ್ಬೋದು, ಜಾತಿ ಜಾತಿ ನಡುವೆ ಹೊಡೆದಾಟಗಳೇನಿದ್ದು ಅವತ್ತಿನ ಕಾಲದಲ್ಲಿದ್ದಂತಹ ನೋವುಗಳನ್ನ ಪದ ಮಾಡುವುದರ ಮೂಲಕ ಅವನ್ನ ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವಂಥ ಕೆಲಸ ಕನಕದಾಸ್ ಮಹಾರಾಜರು ಮಾಡಿದರು. ಅವತ್ತಿಂದ ಇವತ್ತಿನ ಕಾಲಕ್ಕೂ ಕೂಡ ಅವರ ದಾಸ ಕೀರ್ತನೆಗಳಾಗಲಿ, ಅವರ ಜೀವನದ ಜೀವನ ಏನು ನಡ್ಸ್ಕೊಂಡ್ರು ಅವೆಲ್ಲ ಅದೆಲ್ಲ ಸಹ ನಮಗೆ ಒಂದು ಈ ಈ ಕಾಲಕ್ಕೂ ಕೂಡ ಹಾಂ ಮಾರ್ಗದರ್ಶಕ ಬಂದಿದ್ರು.
ಕಾಲಘಟ್ಟದಲ್ಲಿ ಮಾಡ್ತಾರೆ. ಆದ್ಮೇಲೆ ಕನಕದಾಸರೇ ಮುಂದೆ
ಹಾಗಾಗಿ ಆಮೇಲೆ ಅವರ ಗುರು ಶಿಷ್ಯರ ಒಡನಾಟ ಯಾರು ವ್ಯಾಸರ ಜೊತೆಗೆ ಅದನ್ನು ನಾವು ಸಹ ತಿಳ್ಕೊಂಡು ಬಂದಿದ್ದೀವಿ. ಎನ್ನಲ್ಲಿರ್ತಕ್ಕಂಥ ನಾನು ಎಂಬ ಅಹಮ್ಮು ಅದೊಂದು ತೊರೆದ್ರೆ ನಾವು ಸ್ವರ್ಗಕ್ಕೆ ಮುಕ್ತಿಯನ್ನು ಕಾಣ್ಬೋದು ಅಂತ ಅಂತ ಒಂದು ಮಾತನ್ನು ಹೇಳ್ತಾರೆ, ಸಂದೇಶನ ಹೇಳಿದ್ರು.
ಜಯಂತಿಯ ಉತ್ಸವಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಬಂದು ಇಲ್ಲಿ ಮಾಲಾರ್ಪಣೆ ಮಾಡಿ ಹೋಗಿದ್ದಾರೆ. ನಾಡಿನ ಜನತೆಗೆ ಎಲ್ಲರಿಗೂ ಶುಭಾಶಯ.
ಅವರಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕಾಂಗ್ರೆಸ್ ಪಕ್ಷ.
ಅವ್ರು ಬನ್ನಿ.
ಭಕ್ತ ಕನಕದಾಸರ ಜಯಂತ್ಯೋತ್ಸವ ರಾಜ್ಯಾದ್ಯಂತ ವಿಜೃಂಭಣೆಯಿಂದ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಬಹಳ ವಿಜೃಂಭಣೆಯಿಂದ ರಾಜ್ಯದ ಜನತೆ ಆಚರಿಸ್ತಾ ಇದ್ದಾರೆ. ರಾಜ್ಯದ ಜನತೆಗೆ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಶುಭಾಶಯಗಳನ್ನು ಕೋರ್ತೇನೆ. ಅನುಕೂಲಕ್ಕೆ ಏನಿವತ್ತು ಪ್ರಕ್ಷುಬ್ಧವಾದ ವಾತಾವರಣ ಪ್ರಪಂಚದಲ್ಲಿ ಇದೆಯೋ ಆ ಪ್ರಕ್ಷುಬ್ಧವಾದ ವಾತಾವರಣಕ್ಕೆ ಔಷಧಿಯಾಗಿ, ದಿವ್ಯ ಔಷಧಿಯಾಗಿ ಒಂದು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಮಹಾನುಭಾವರು, ದಾಸರಲ್ಲೇ ಶ್ರೇಷ್ಠ ದಾಸ ಆಗಿರ್ತಕ್ಕಂಥ ಭಕ್ತ ಕನಕದಾಸರು.
ಕನಕದಾಸ
ಇವರ ತತ್ವಗಳು ಮತ್ತು ಆದರ್ಶಗಳು, ಮೌಲ್ಯಗಳು ಇವತ್ತು ಅತ್ಯಂತ ತುರ್ತು ಅಗತ್ಯವಾಗಿ ಇವತ್ತು ಪ್ರಪಂಚಕ್ಕೆ, ಯುವಕರಿಗೆ ಬೇಕಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೊಬೇಕು. ಅವರ ಆದರ್ಶಗಳನ್ನ ಪರಿಪಾಲನೆ ಮಾಡ್ಕೊಂಡು ನಾವು ಹೋದ್ರೆ ದೇಶವನ್ನ ಸುಭದ್ರವಾದ ದೇಶವನ್ನ, ಸುಭದ್ರವಾದ ಒಂದು ಸಮೂ ಸಮುದಾಯ, ಒಂದು ಸಮಾಜವನ್ನ, ಕನ್ನಡ ನಾಡನ್ನ, ಬಲಿಷ್ಠವಾದ ಕನ್ನಡ ನಾಡನ್ನ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಕನಕದಾಸರ ಜಯಂತ್ಯೋತ್ಸವ ಈ ಸಂದರ್ಭದಲ್ಲಿ.
ಕಟ್ಬೋದು
ಮತ್ತೆ ಅವರು ಕನಕದಾಸರು ಕೇವಲ ತತ್ವಾದರ್ಶಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಕನ್ನಡ ಸಾಹಿತ್ಯಕ್ಕೂ ಕೂಡ ಅಮೋಘವಾದ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು.
ಕೊಡಿ.
ಸಾಹಿತ್ಯ ಕ್ಷೇತ್ರಕ್ಕೆ ಮತ್ತು ಸಂಗೀತ ಕ್ಷೇತ್ರಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥವ್ರು. ಅವ್ರನ್ನ ಇವತ್ತು ಸ್ಮರಣೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ವಿದ್ಯಾವಂತರ ನಮ್ಮ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ.
ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಕನಕ ಜಯಂತಿಯ ಆರ್ಥಿಕ ಶುಭಾಶಯಗಳು.
ಹಾಂ. ಬನ್ನಿ.
ಕನಕ ಜಯಂತಿಯ ಆರ್ಥಿಕ ಶುಭಾಶಯಗಳು.
हृदयं मधुरं गमनं मधुरं वदनं मधुरं नयनं मधुरं हसितं मधुरं वदनं मधुरं नयनं मधुरं हसितं मधुरम्।